ಮತ್ತೇನಾನ ಹೊರಗೆ ಇದ್ದಾಳೆ ನಮ್ಮ. ಹ್ಞೂ ನಾವು ಗಗನರ್ಮಂತಕ್ಕೆ ಹೋಗಾದ ನೋಡ್ತಾಳೆ ಅನ್ಸುತ್ತೆ. ನೋಡ್ಲೇ ಬಿಡಮ್ಮ, ನೋಡ್ಲಿ ಅಂತಲೇ ಹೋಗ್ಬೇಕು. ಅವಳು ಉರ್ಕಂಬ್ಲಿ ಅಂತಲೇ ಇವಾಗ ಅವಳ ಮನೆ ಮುಂದಾಸಿನೇ ಹೋಗ್ತೀನಿ. ಹ್ಞೂ ನಾನು ಕರೆದ್ರು ಹೋಗಲ್ಲ, ಯಾಕೆ ಹೋಗಣ ನಾನು? ಅವಳೇನು ಅನ್ಕೊಂಡಿರ್ತಾಳೆ, ಅಯ್ಯೋ ಬಿಡು ಬತ್ತಾರ ಅವ್ರೇನು, ಅವ್ರಿಗೇನು ಗತಿಲ್ಲ ಅಂತ ತಿಳ್ಕೊಬಿಟ್ಟವಳೆ. ಹ್ಞೂ ಮಗುನ ಅದಕ್ಕೆ ಕಳಿಸಿ ಅವಳೆ, ಹೆಂಗಾದ್ರೂ ಮಾಡಿ ಕರ್ಕೊಂಬರೋಗಪ್ಪ ಅಂತ ಹೇಳಿ. ನಾನು ಯಾತಕ್ಕೆ ಬಂದೇನು ಇಂಥ ಮೋಸ ಮಾಡಿ ಬಂದಿರೋದಕ್ಕೆ? ಒಬ್ರು ಮನೆ ಹಾಳು ಮಾಡ್ತಾಳಲ್ಲ ಇವಳಂತೂ ಉದ್ಧಾರ ಆಗಲ್ಲ. ಹ್ಞೂ ಎಂತೆಂಥ ಅರ್ಜುನ ಎಷ್ಟು ಹಾಳು ಮಾಡಿದಾಳಂತೆ, ಹುಟ್ಟು ಲೋಪರ್ ಮಂಡೆ ಅಂತ, ಹುಟ್ಟು ಕಚಡ ಮಂಡೆ ಅಂತೆ. ಅದಕ್ಕೇನೆ ಹ್ಞೂ ಇಂಥಳ ಮನೆಯಂಗೆ ನಾನು ಯಾತಕ್ಕೆ ಕಾಲಿಕ್ತೀನಿ? ಅವ್ನು ನಿಯತ್ತಾಗಿರೋದಾದ್ರೆ ಇರಲಿ, ಅವನ ನನ್ನ ಮಗನ ಸವಾಸನ ಬೇಡ. ಅವನ ಆಸ್ತಿ ಸಿಗುತ್ತೆ ಅಂತಲೇ ಬಂದಲ್ಲಿ ಸೇರ್ಕೊಂಡಿರೋದು. ಅವನ್ನ ಒದ್ದು ಹೊರ ಕೇಳಿಬೇಕು. ಹ್ಞೂ ನಾನು ನೋಡತಕ ನೋಡ್ತೀನಿ, ಆ ನನ್ನ ಮಗನೂ ಒದ್ದು ಹೊರ ಕೇಳ್ತೀನಿ. ಹ್ಞೂ ಎಷ್ಟು ಹೇಳಿದ್ರು ನನ್ನ ಮಗನು ಕೇಳ್ತಾ ಇಲ್ಲ. ಹ್ಞೂ ಬಾ, ಇವಾಗೇನು ನಾವು ಗಗನನ ಮಾತಾಡ್ಸಕ್ಕೆ ಬಂದಿರೋದು, ಗಗನರ ಮನೆಗೆ ಬಂದಿರೋದು, ಗಗನರ ಮಂತಕ್ಕೆ ಹೋಗೋಣ. ಹಾಂ ಅವಳು ನೋಡಿರೋ ನೋಡ್ಲೇಳು, ಉರ್ಕೊಂಡ್ರು ಉರ್ಕಂಬ್ಲೇಳು ಉರ್ಕಂಬ್ಲೇಳು. ಇನ್ನು ಚಂದ ಕುರಿಸ್ಬೇಕು ಅವಳಿಗೆ, ಮೆಣ್ಸಿಕಾಯಿ ಇಕ್ಕೆಣಂಗಾಗಬೇಕು. ಮುರ್ದು ಮುರ್ದು ಮೆಣ್ಸಿಕಾಯಿ ಇಕ್ಕೆಂತಾಳೆ ನಡಿ. ಹಾಂ ನಿಮ್ಮ ಅತ್ತೆ ಸರಿಯಾ ಉರಿಯ ತಂಗಿ ಇಕ್ಕೆಂತಾಳೆ, ಮುರ್ದು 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 ಇಕ್ಕೆಮ್ಮ ಇಕ್ಕೆ ಬಾರ್ದ ಜಾಗಕ್ಕೆ ಇಕ್ಕೆಂತಾಳೆ. ಇಕ್ಕೆಂಬ್ಲಿ ಬಾರಮ್ಮ. ಹಾಂ ಇಕ್ಕೆಂಬ್ಲಿ ಅಂತಲೇ ಹೋಗ್ಬೇಕು, ಚೆನ್ನಾಗಿ ಉರಿಸ್ಬೇಕು. ಚೆನ್ನಾಗಿ ಉರ್ಸಿದ್ರೇನೆ ಮತ್ತೆ. ಹ್ಞೂ ನೋಡು ಇರಂಗ ಇದ್ದಾಳೆ, ಅಲ್ಲೇ ಇದ್ದಾಳೆ. ಮನೆ ಬಾಗ್ಲಾಗೆ ನಿಂತ್ಕೊಂಡವಳು ನೋಡ್ತಾಳೆ ನೋಡು, ಯಾಕೋ ಬಂದವ್ರೆ ಬರ್ತಾ ಇದ್ದಾರೆ, ನಮ್ಮ ಮನೆಗೆ ತಕ್ಕೆ ಬರ್ತಾ ಇದ್ದಾರೆ ಅಂತ ತಗ್ಗಿ ಬರ್ತಾರೇನೋ ಅಂತ ತಿಳ್ಕೊಂಡವಳೆ. ಅವ್ರ ಮನ್ ನಮ್ಮಂತಕ್ಕೆ ಬಂದಿರೋದು ಅಂತ ತಿಳ್ಕೊಂಡವಳೆ. ನಮ್ಮ ಪಾಡಿಗೆ ನಾವು ಹೋಗೋಣ, ಸುಮ್ಮನೆ ಅವಳನ್ನ ಯಾಕೆ ಮಾತಾಡ್ಸಕ್ಕೆ ಹೋಗೋಣ? ಮಾತಾಡ್ಸಿರೆ ಸರ್ ಸರಿಯಾಗಿ ಉಕ್ತೋಗೋಣ. ಹ್ಞೂ ಅವಳನ್ನ ಬಾಯಿಗೆ ಬಂದು ನಾವಿನ್ ಕಿಕ್ಕಾದ ಬೇಡ. ಮನೆ ಹಾಳು ಮುಂಡೆ ಮನೆ ಹಾಳು ಮಾಡಿರ್ ನೀನಂತೂ ಉದ್ಧಾರ ಆಗಲ್ಲ ಕಣೆ ಮನೆ ಹಾಳಿ ಅಂತೇಳಿ ಚೆನ್ನಾಗಿ ಉಗುಳೋಣ. ನಾನು ಅನ್ಕಂಡೆ ಬಂದೆ ಬತ್ತಾಳೆ ಇವಳು ಅಂತ ಅನ್ಕಂಡೆ. ನೋಡಿ ಇವತ್ತು ತಾಯಿ ಮಗಳು ಇವರೇ ಬರ್ತಾ ಇದ್ದಾರೆ. ಹ್ಞೂ ಪ್ರದೀನು ಬತ್ತಾನೇನೋ ಅದಕ್ಕೆ ಬರ್ತಾ ಇದ್ದಾರೆ. ಬಂದೇ ಬರ್ತಾರೆ ತಗ್ಗಿ. ಇವ್ರಿಗೆ ಯಾತೈತಲ್ಲಿ? ಹಾಂ ಯಾರು ಇದ್ದಾರೆ ನೋಡ್ಕೊಂಬಾರು, ಯಾರು ಇಲ್ಲ. ಹಾಂ ಬಂದೇ ಬರ್ಬೇಕು, ನಾನು ಮನೆ ಬಾಗ್ಲಿಗೆ ತಗ್ಗಿ ಬಂದೇ ಬರಬೇಕು. ಅದಕ್ಕೆ ಬರ್ತಾ ಇದ್ದಾರೆ, ಬರಲಿ ಬರಲಿ, ಚಂದ ಕುಗ್ಳುತ್ತೀನಿ. ಹ್ಞೂ ಅಲ್ಲ ಈ ದಿನ ಹೋಗಿ ತೋರ್ ಮನೆಗೆ ಸೇರ್ಕೊಂಡಿದ್ದಲ್ಲೇ ಇಲ್ಲೇನೇನು ಅತ್ತೇನು ಮಾಡ್ಕೊಂಡ್ರು ಮಾಮೇನು ಮಾಡ್ಕೊಂಡ್ರು ಗಂಡ ಏನಾದ ಅಂತ ಹೇಳಿ ಏನಾನ ನೀನು ಒಂದಿಟ್ಟು ಚಿಂತೆ ಐತೇನೆ ನಿನಗೆ ಬೇವರ್ಸಿ ಅಂತ ಬೈದು ಬಿಡ್ತೀನಿ. ಹ್ಞೂ ಅವಳಿಗೆ ನನ್ನ ಮಗನ ಬಿಟ್ರೆ ಗತಿ ಇಲ್ಲ. ಓ ಗತಿ ಇಲ್ದಾಳೆ ಇವಳು, ಗತಿ ಇಲ್ದಾಳೆ ನಮ್ಮ ಮನೆಗೆ ಬಂದವಳೆ ಇನ್ನೂ ಮಾತಾಡ್ತಾಳೆ. ಹ್ಞೂ ನನ್ನ ಮೇಲೆ ಜಗಳ ಮಾಡ್ಕೊಂಡು ಹೋಗ್ತಾಳೆ. ಅದಕ್ಕೆ ಮತ್ತೆ ಇವಾಗ ಅವಳಾಗೆ ಅವಳು ಬರ್ತಾ ಇದ್ದಾಳೆ. ಒಬ್ರು ಮನೆ ಹಾಳು ಮಾಡ್ದಾರಂತ ಉದ್ಧಾರ ಆಗಲ್ಲ ಬಾರಮ್ಮ. ಹ್ಞೂ ನಮ್ಮ ಕಣ್ಣೆದ್ರಿಗೆ ಹಾಳಾಗಿ ಹೋಗ್ತಾರೆ ಬಾ. ಒಂದು ಹೆಣ್ಣಿನ ಜೀವನ ಹಾಳು ಮಾಡ್ದಾರು ಯಾವತ್ತೂ ಉದ್ಧಾರ ಆಗಲ್ಲ. ಹ್ಞೂ ಅವರು ಒಂದು ಹೆಣ್ಣಾಗಿ ಒಂದು ಹೆಣ್ಣಿನ ಜೀವನ ಹಾಳು ಮಾಡ್ದಾರೆ ಯಾರು ಉದ್ಧಾರ ಆಗಲ್ಲ. ಓ ಎಲ್ಗ ಹೋಗ್ತಾ ಇದ್ದಾವೆ, ನಮ್ಮನೆ ತಕ್ಕೇನು ಬಂದಿಲ್ಲ. ಓ ಗಗ್ಗಿರ್ ಮಂತಕ್ಕೆ ಹೋಗ್ತಿರ್ಬೇಕು ಸಾಮಾನ್ಯ. ಹ್ಞೂ ಆ ಗಗ್ಗಿರ್ ಮಂತಕ್ಕೆ ಹೋಗ್ತಾ ಇದ್ದಾರೇನೋ. ಓಹೋ ಸರಿಯಾಗಿ ಅಮ್ ತಿಂತಾಳೆ. ಹಾಂ.
ಏನು ಹಂಗೇನೆ ನಾವು ದೊಡ್ಡ ಸಾಚ ಅಮ್ಮಂಗೆ ಮಾತಾಡ್ತಿರಲ್ಲಿ ತಾಯಿ ಮಗಳಿಬ್ರು? ಹಾಂ, ಇನ್ನೂ ಅಲ್ಲ, ಊರಿಗೆ ಬಂದು ಮನೆ ಮನೆಯಕ್ಕೆ ಬರ್ದಂಗೆ ಹೋಗ್ತಾ ಇದೆಯಲ್ಲ, ಏನು ಈ ಮನೆಗೂ ನಿನಗೂ ಏನೋ ಸಂಬಂಧ ಇಲ್ವೇನೆ ಹಂಗಾದ್ರೆ? ಹಂಗೆ ಹೋಗ್ತಾ ಇದೆಯಾ? ಈ ಮನೆ ಏನೋ ಗೊತ್ತೇ ಇಲ್ಲ, ನಾನು ಯಾರೋ ಒಂಬತ್ತರ ಎದುರಿಗೆ ನಿಂತ್ಕೊಂಡಿದ್ದೀನಿ, ಸೆನಕ್ಕಿದ್ಯೇನತ್ತೆ ಅಂತ ಹೇಳಿ ಒಂದು ಮಾತು ಕೇಳಂಗಿಲ್ಲ, ಹಂಗೆ ಹೋಗ್ತಾ ಇದೀಯಾ? ಹಾಂ, ಏನೇ ನಿನ್ನ ಯಾಕೆ ಮಾತಾಡಿಸ್ಬೇಕು ನಾನು? ನಿನ್ನ ಯಾಕೆ ಮಾತಾಡ್ಸಣ? ನನ್ನ ಜೀವನ ಹಾಳು ಮಾಡದೆ ಇರೋಳ್ನ ನಾನು ಏನಕ್ಕೆ ಮಾತಾಡ್ಸಣ? ಏಯ್ ಹೋಗು, ನಾನಂತೂ ನಿನ್ನ ಮಗನ್ನ ನನ್ನ ಗಂಡ ಅಂತ ಒಪ್ಕ್ಯಾಮಲ್ಲ, ನಾನು ಡೈವರ್ಸ್ ಕೊಡ್ತೀನಿ. ಹ್ಞೂ, ನಾನಂತೂ ಒಪ್ಕ್ಯಾಮಲ್ಲ ಒಪ್ಕ್ಯಾಮಲ್ಲ ಒಪ್ಕ್ಯಾಮಲ್ಲ, ಹೋಗು, ಅದೇನು ಮಾಡ್ಬೇಕು ಅದನ್ನು ಮಾಡಿ ತೋರಿಸ್ತೀನಿ ನಾನು. ಅಲ್ಲೇ ಹೋಗೆ. ಹಾಂ, ನೀನೇನೇನು ದೊಡ್ಡ ನಾವೇದಾಳು ಅಮ್ಮಂಗೆ ಮಾತಾಡಕ್ಕೆ ಬಂದಿದ್ಯಾ ಇಲ್ಲಿ ದೊಡ್ಡದಾಗಿ? ನನ್ನ ಮಗನ ಬಿಟ್ರೆ ನಿನ್ನ ಯಾರೇ ಮದುವೆ ಆಗಾರು? ನಿನ್ನೇನು ನಿನ್ನ ಹಂಗೆ ಕೋಟ್ಯಾಧೀಶ್ವರನ ಮೊಮ್ಮಗಳೇ ನೀನು? ಕೋಟ್ಯಾಧೀಶ್ವರನ ಮಗಳೇ? ಹ್ಞೂ, ಏನು ಹಂಗೆ ದೊಡ್ಡದಾಗೆ ನಾನು ದೊಡ್ಡಿದು ಅಮ್ಮಂಗೆ ಬಿಲ್ಡಪ್ ಕೊಡ್ತಾಳೆ, ಬಾಯಿ ಮುಚ್ಕೊಂಡು ಇದ್ರೆ ಸರಿ, ಸುಮ್ಮನೆ ಮಾತಾಡ್ತಾಳೆ. ಹಾಂ, ಅಲ್ಲ ಇಲ್ಲೇ ಎದುರು ನಿಂತ್ಕೊಂಡಿದ್ದೀನಿ, ಚೆನ್ನಾಗಿದ್ಯೇನತ್ತೆ ಅಂತ ಒಂದು ಮಾತು ಕೇಳಲ್ಲ. ಓಹೋ, ಭಾರಿ ಇದೆಯಮ್ಮ ಕಣಮ್ಮ ನೀನು. ಅಲ್ಲ, ನಿನ್ನ ಮಗನ್ನ ಅಲ್ಲಿ ಕಳಿಸಿ ತೆಪ್ಪನಾಗಿದೆಯಲ್ಲ, ಹೊಲ ಮಾರ್ತಾರೆ ಎಂಬ ವಿಷಯ ಗೊತ್ತಾಗೈತೆ, ಹೊಲ ಕೊಟ್ಟವ್ರೆ ಎಂಬ ವಿಷಯ ಗೊತ್ತಾಗ್ತಿದಂಗೆ ನಿನ್ನ ಮಗನ್ನ ಅಲ್ಲಿ ಜಟ್ ಮಾಡಿ ಕಳಿಸಿದ್ಯಲ್ಲ, ಅವನಂತ ನಮ್ಮ ಮನೆಗೆ ಇರಿಸ್ಕೊಂಬಲ್ಲ, ಒದ್ವಾರ ಕೇಳ್ತೀವಿ. ಅಲ್ಲಿ ಒಪ್ಪರ್ ನನ್ನ ಮಗನಿಗೆ ನಾವು ತಿಂಬ ಕೂಳಿಕ್ಕಿಲ್ಲ, ಹಂಗಂದ್ರೂ ನಮ್ಮ ಮನೆಗೆ ಬಿದ್ದು ಸಾಯ್ತಾ ಇದ್ದಾನೆ, ಹೊಲ ಮಾರಿರೋ ದುಡ್ಡು ಸಿಗುತ್ತೆ ಅಂತೇಳಿ. ನೀನು ನಿನ್ನ ಮಗ ಬರೀ ಹಿಂಗೇನೆ ಮೋಸ ಮಾಡುತ್ತೀರಾ, ಮೋಸಗಾರ ನನ್ನ ಮಕ್ಕಳು ಎಂಬುದು ಗೊತ್ತು. ಹ್ಞೂ, ನೀನು ಮೋಸಗಾತಿ, ನಿನ್ನ ಮಗನೂ ಮೋಸಗಾರ. ಹ್ಞೂ, ಅವನು ಬುದ್ಧಿ ಕಲ್ತ್ಕೊಂಬಲ್ಲ, ನೀನು ಬುದ್ಧಿ ಕಲ್ತ್ಕೊಂಬಲ್ಲ, ನೀವು ಒಳ್ಳೆಯವರಲ್ಲ. ಹ್ಞೂ, ನಿಮ್ಮ ಮನೆ ಅಂತೂ ಯಾವತ್ತೂ ಉದ್ಧಾರ ಆಗಲ್ಲ. ಹ್ಞೂ, ನಿಮ್ಮ ಮನೆ ಬಾಗ್ಲಿಗೆ ಏನು ಬಂದಿಲ್ಲ ನಾವು, ನನಗೆ ನಮ್ಮ ಮಗಳ ಮನೆ ಐತೆ, ನನ್ನ ಮಗಳ ಮನೆಗೆ ಬಂದಿದ್ದೀವಿ. ಹ್ಞೂ, ನಮ್ಮ ಗಗನರ ಮನೆಗೆ ಬಂದಿರೋದು ನಾವು, ನಮ್ಮ ಗಗನರ ಮಂತಕ್ಕೆ ಹೋಗ್ತಾ ಇದ್ದೀವಿ. ನೀನು ಮುಚ್ಕೊಂಡು ನಿಂತ್ಕೊಂಡಿರ್ಬೇಕು, ನೀನು ಮಾತಾಡಬೇಡ. ನಿನ್ನ ಮನೆ ಬಾಗಿಲಿಗೆ ನಾವು ತಗ್ಗಿ ರೀತಾ ನನ್ನ ಮಗಳನ್ನ ಒಳಗೆ ಬಿಡ್ಕಳಮ್ಮ, ಹಂಗೆ ಆಗಿತ್ತು ಅಂತ. ನನ್ನ ಮಗಳೇನಂತ ಮಾಡಬಾರ್ದು ತಪ್ಪೇನು ಮಾಡಿಲ್ಲ. ಹ್ಞೂ, ನನ್ನ ಮಗಳೇನಂತ ತಪ್ಪು ಮಾಡಿದರೆ ಯಾಕೆ ಬೇಕಾದ್ರೆ ಹೇಳು, ಇಂಥ ತಪ್ಪು ಮಾಡ್ಯಾಳೆ ಅಂತ ನಾನು ಬೇಕಾದ್ರೆ ಕೇಳ್ತೀನಿ. ಹ್ಞೂ, ಅವಳೇನು ತಪ್ಪು ಮಾಡಿಲ್ದಲ್ಲೇ ನನ್ನ ಮಗಳ ಬಗ್ಗೆ ಮಾತಾಡಿದಿ ಅಂದ್ರೆ ಸರಿ ಆಗೋದಿಲ್ಲ. ಬೇವರ್ಸಿ ಮುಂಡೆ ಅಲ್ಕ ಮುಂಡೆ, ಮಗು ಒಳ್ಳೆ ಬುದ್ಧಿ ಕಲ್ಸತ್ ಕಲಿಯತ್ ಕಲಿ, ಕಲ್ಸತ್ ಕಲಿ ಫಸ್ಟು. ಹ್ಞೂ, ಇಂಥ ಒಳ್ಳೆ ಬುದ್ಧಿ ಇದ್ರೆ ಮಕ್ಕಳನ್ನು ಒಳ್ಳೆ ಬುದ್ಧಿ ಕಲಿತಾರೆ. ಇಂಥಗಿಂಥ ಬುದ್ಧಿ ಇರೋದಕ್ಕೆ ನಿನ್ನ ಮಗನೂ ಅಂತ ಕಚಡ ಬುದ್ಧಿ ಕಲ್ತಿರೋದು ಲೋಪರ್ ಮುಂಡೆ ಬೇವರ್ಸಿ. ನನ್ನ ಮಗಳ ಜೀವನ ಹಾಳು ಮಾಡಿ ಬೆಂಕಿ ಇಕ್ತಲೆ ಲೋಪರ್ ನನ್ನ ಮುಂಡೆ, ಹಾಳಾಗುವಾಗ ನೆಗದು ಬಿದ್ದಾಗ. ಏಯ್ ಸರಿಯಾಗಿ ಮಾತಾಡೋದು ಕಲಿ, ನೀವೇನೇನು ನ್ಯಾಯದ ಮುಂಡೆ ಇರಲ್ಲ. ಓ, ನಾನು ಮಾತಾಡ್ತಾ ಇದ್ರ? ಹಾಂ, ಅಲ್ಲ ನೋಡು, ಇಲ್ಲಿ ನಾನು ನೋಡ್ಲಿ ಅಂತ ಹೇಳಿ ಊರಕ್ಕೆ ಬಂದಿರೋರು. ಹ್ಞೂ, ಇಲ್ಲಿಗೆ ಬಂದ್ರು ಇವ್ರ ಮನೆಗೆ ಬಂದಿಲ್ಲ ಅಂಬ ಥರ ತೋರಿಸ್ಕೊಂಬಕ್ಕೆ, ಏನೋ ನಾವು ದೊಡ್ಡಿದು ಅಂಬಂಗೆ ತೋರಿಸ್ಕೊಂಬಕ್ಕಾಗಿ ತಾಯಿ ಮಗಳಿಬ್ರು ಅಲ್ಲಾಡಿಸ್ಕೊಂಡು ಬಂದಿದ್ದೀರ ಇಲ್ಲಿಗೆ ನಮ್ಮೂರಕ್ಕೆ. ಹ್ಞೂ, ನಮ್ಮೂರಕ್ಕೆ ನೀವು ಅಲ್ಲಾಡಿಸ್ಕೊಂಡು ಬಂದಿದ್ದೀರ ನೋಡ್ಲಿ ನಾನು ಅಂತೇಳಿ ಅಲ್ಲಾಡಿಸ್ಕೊಂಡು ಬಂದಿರೋದು. ಯಾಕೆ ರೀತಮ್ಮ ಸುಮ್ಕಿರಿ? ಹ್ಞೂ, ಅವ್ರೇನೋ ಬಂದವ್ರು ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ, ಸುಮ್ಮನಿರಿ. ಹಾಂ, ಯಾಕ ಸುಮ್ಮನೆ ಹೋಗ್ರತ್ತ, ಸುಮ್ಮನೆ ಹೋಗ್ತಾ ಇದೀವಿ ಯಾಕ? ಹ್ಞೂ, ನಾವು ಅವಳನ್ನ ಮಾತಾಡ್ಸಕ್ಕೆ ಹೋಗಿಲ್ಲ, ಬೇವರ್ಸಿ ಮುಂಡೆ ಸುಮ್ಮನೆ ನಿಂತ್ಕೋಬೇಕು. ಊರಕ್ಕೆ ಬಂದಮೇಲೆ ಅದು ಹೆಂಗೆ ಹೋಗ್ತೀರಾ, ನಮ್ಮ ಮನ್ಯಾಗ ಬರಲ್ಲ ಅಂತೇಳಿ ತೋರ್ಸಕ್ಕಾಗಿ ಬಂದಿದ್ರಿ ಲೋಪರ್ ಮುಂಡ್ಯಾರ ಅಂತ ಕೇಳ್ತಾಳಲ್ಲ, ಎಷ್ಟಿರ್ಬೇಕು ಅವಳಿಗೆ? ಹಾಂ, ಬಾಯಿ ಮುಚ್ಕೊಂಡು ಇರ್ಬೇಕು. ನಾವು ಯಾರ ಮನೆಗಾನ ಬರ್ತೀವಿ, ಯಾರ ಮನೆಗಾನ ಹೋಗ್ತೀವಿ. ನೀವು ಒಂದು ಇವಳ್ದು ಒಂದೇ ಮನೆ ಇರೋದು. ನನ್ನ ಮಗಳನ್ನ ಕೊಟ್ಟಿದ್ದೀವಿ, ನನ್ನ ಮಗಳ ಮನೆಗೆ ಬರ್ತೀವಿ, ನನ್ನ ಮಗಳ ಮನೆಗೆ ನಾವು ಬಂದಿರೋದು. ಒಂದು ಸಾವಿರ ಇರಲಿ ಹೇಳಿ ನಮ್ಮ ಮದಿಯೇ.
ಇವಳು ನನ್ನ ಮಗಳ ಜೀವನ ಹಾಳು ಮಾಡಿದ್ಲು. ಹಾಳು ಮಾಡಿ ಇನ್ನೂ ದೊಡ್ಡದಾಗಿಲ್ಲಿ ಮಾತಾಡಕ್ಕೆ ಬಂದಿದ್ದಾಳೆ ಬೇವರ್ಸಿ ಮುಂಡೆ, ಅಲ್ಕ ಮುಂಡೆ. ಹ್ಞೂ, ಅಲ್ಕ ಅಲ್ಕ ಅಲ್ಕನಾಗಿ ನೀನು ಸರಿಯಾಗಿ ಮಾತಾಡಕ್ ಕಲಿ. ಅಂಥವೆಲ್ಲ ಮಾತಾಡಿದ್ಯ ಅಂದ್ರೆ ನನಗೂ ಮಾತಾಡಕ್ಕೆ ಬರುತ್ತೆ. ಹ್ಞೂ, ಹೋಗ, ಅವರು ಬಿಡಿಸ್ಕಮಲ್ಲ, ನಿನ್ಗೇನು ಅವ್ರೇನು ಬೆಲೆ ಕೊಡ್ತಾರಂತ ತಿಳ್ಕೊಂಡಿದ್ಯಾ? ಅವರು ನಿನ್ನ ಮನೆ ಬಾಗ್ಲಿಗೆ ಬಿಡಿಸ್ಕಮಲ್ಲ. ಓ, ನೀನು ಎಂತಳು ಅಂಬೋದು ಗೊತ್ತೇ ಐತಿ. ಹೋಗ್ ಸುಮ್ಮನೆ. ಆಹಾ ಹಾ ಹಾ ಹಾ, ಏನು ದೊಡ್ಡದಾಗಿಲ್ಲಿ ಮಾತಾಡ್ತೀಯಾ ಅಕ್ಕ? ನಿನ್ನ ಅವರೆಲ್ಲಿ ಬಿಡಿಸ್ಕೊಂತಾರೆ? ಆ ಹುಡ್ಗಿನ ಅರ್ಧ ಅಯ್ಯ ಅನ್ಸ್ಕೊಂಡು ತಿಂದಿದ್ಯಾ? ಈ ಹೆಂಡತಿ ಮಗಳು ಅಂತ ಎಷ್ಟು ಅಯ್ಯ ಅನ್ಸಿದ್ಯಾ? ಹಾಂ, ತಾಯಿ ಇಲ್ಲದ ಮಗಳನ್ನ ಅಯ್ಯೋ ಅಂತ ಕೈಯಾಗ ನೀರೊಯ್ದು ಇನ್ನೂ ಅವ್ರ ಮನೆ ಬಾಗ್ಲಿಗೆ ಹೋಗ್ತೀಯಲ್ಲ, ನಾಚಿಕೆ ಆಗಲ್ಲ ನೀನು? ಸುತ್ತಾರ್ಕೊಂಡು ಏನು ದೊಡ್ಡ ಸಾಚಮ್ಮ ಮಾತಾಡ್ತೀಯ ನೀನು? ಏಯ್, ನನಗೆಲ್ಲ ಗೊತ್ತೈತೇನೋ, ಎಲ್ಲ ತಿಳ್ಕೊಂಡಿದ್ದೀನಿ. ಇಲ್ಲೋಡು, ಈ ರೀತಿ ಎಲ್ಲ ತಿಳ್ಕೊಂಡೆ ಮಾತಾಡೋದು. ಸುಮ್ಮ ಸುಮ್ಮನೆ ಯಾರ ಬಗ್ಗೆನೂ ಹಂಗೆ ಮಾತಾಡಲ್ಲ, ಎಲ್ಲ ತಿಳ್ಕೊಂಡೇನೆ ಅವಳು ಮಾತಾಡೋದು. ಹ್ಞೂ, ಏನು ತಿಳ್ಕೊಂಡಿದ್ಯಾ ನೀನು? ನಿನ್ನ ಬಗ್ಗೆ ಎಲ್ಲ ಗೊತ್ತು ನನಗೆ. ಸುಮ್ಮನೆ ಮಾತಾಡ್ಬೇಡ, ಬಾಯಿ ಮುಚ್ಕೊಂಡು ಬಿದ್ದಿರು. ಸುಮ್ಮನಿರಮ್ಮತ್ತ ಪ್ರೀತಮ್ಮ, ಸುಮ್ಮನಿರಿ. ಯಾಕೆ ಸುಮ್ಮನಿರ? ಹೋಗ ಮಣಿ, ಸುಮ್ಮನೆ ಹೋಗ್ರಮ್ಮತ್ತ. ಸುಮ್ಮನೆ ಯಾಕೆ? ಹ್ಞೂ, ಬಿಡಮ್ಮತ್ತ, ಸುಮ್ಮನೆ ಯಾತಕತ್ತ ಬಿಡ್ರತ್ತ. ಹ್ಞೂ, ಏನೋ ಆಗೋದಾಗೈತೆ, ಏನೋ ನೀವು ಅನುಸರಿಸ್ಕೊಂಡು ಹೋಗ್ಬೇಕು. ಅನುಸರಿಸೋದಿಲ್ಲ ಏನಿಲ್ಲ. ಈ ಮನೆಯಾಗ ನಾನು ಸಾಯೋವರೆಗೂ ಕಾಲಿಗೆ ಕಾಲ. ಮದುವೆ ಇಲ್ದಿದ್ರು ಚಿಂತೆಕಿಲ್ಲ, ಈ ಮನೆಯಾಗ ನಾನು ಬರೋದಿಲ್ಲ. ಇಂಥ ಮೋಸ ಮಾಡಿ ನನಗೆ ಹಿಂಗಾಗೈತೆ ಅಂದ್ರೆ ಇವತ್ತು ನಿಜವಾಗ್ಲೂ ಅಷ್ಟು ಬೇಜಾರಾಗೈತೆ ನನಗೆ. ಎಷ್ಟು ಮೋಸ ಮಾಡಿ ಇವತ್ತು ನನ್ನ ಜೀವನ ಹಾಳು ಮಾಡಿಬಿಟ್ರು. ಹ್ಞೂ, ನಾನೇನೆಲ್ಲ ಆಸೆ ಇಕ್ಕೊಂಡಿದ್ದೆ, ಎಷ್ಟೆಲ್ಲ ಇದು ಮಾಡ್ಕೊಂಡಿದ್ದೆ ನನ್ನ ಜೀವನ. ಅಲ್ಲ, ಇರೋದ್ನ ಹೇಳಿದ್ರೆ ಬಿಡು ಅಂತೇಳಿ ಹೆಂಗೋ ಒಪ್ಕೆ ಅಂತಿದ್ನೋ ಇಲ್ವೋ ಗೊತ್ತಿಲ್ಲ. ಇಲ್ಲದೆಲ್ಲ ಹೇಳಿ ಆಸೆ ಹುಟ್ಟಿಸಿ ನನ್ನ ಜೀವನ ಹಾಳು ಮಾಡಿದ್ಲಲ್ಲ, ಎಷ್ಟು ಸಿಟ್ಟು ಬರುತ್ತೆ. ಹ್ಞೂ, ಎಷ್ಟು ಸುಳ್ಳು ಹೇಳಿದಾರೆ ಗೊತ್ತೇನಕ್ಕ? ನಾವು ಹಂಗಿದೀವಿ, ಹಿಂಗಿದೀವಿ, ಅಷ್ಟೈತೆ ಇಷ್ಟೈತೆ, ಬಚ್ಚಿಕ್ಕಿದೀವಿ, ಹಂಗೈತೆ, ಬದನೆಕಾಯಿ ತೊಟ್ಟೈತೆ ಅಂತ ಎಲ್ಲ ಹೇಳಿದ್ಲು ಬೇವರ್ಸಿ. ಹೋಗಿ ಹೋಗಿ ನನ್ನ ಮನೆ ಬಾಗ್ಲಿ ಸುತ್ತಾರ್ಕೊಂಡು ಬರಲೇಬೇಕು ಹೋಗಿ ನೀನು. ಹ್ಞೂ, ನೋಡು ರೀತಾ ಏನಂದಿದ್ಲು ಅನ್ಮಂತೆ, ನನ್ನ ಮನೆ ಬಾಗ್ಲಿಗೆ ನೀನು ಸುತ್ತಾರ್ಕೊಂಡು ಬರಲೇಬೇಕು. ನಿನ್ಗೆ ಇನ್ಯಾರು ಇದ್ದಾರೆ? ನಿನ್ನ ನೋಡ್ಕೆ ಮಾರ ಯಾರಿದ್ದಾರೆ? ಹಾಂ, ಅಲ್ಲಿ ನಿಮ್ಮ ಅಪ್ಪನೇ ಮಾತಾಡ್ಸಲ್ಲ, ಸ್ವಂತ ಅಪ್ಪನೇ ನೀನು ಮಾತಾಡ್ಸಲ್ಲ. ನಿಮ್ಮ ಸ್ವಂತ ಅಪ್ಪ ಸ್ವಂತ ಗಂಡನೇ ನಿಮ್ಮ ಅಮ್ಮಯ್ಯನ ಬಿಡ್ಕಮಲ್ಲ ಅಂದಮೇಲೆ ನಿಮ್ಗಿನ್ಯಾರು ಬೆಲೆ ಕೊಡ್ತಾರೆ? ಹೋಗಿ. ಹ್ಞೂ, ಅವರೇ ನಿಮ್ಮನ್ನು ಸೇರಲ್ಲ, ಅವರೇ ಮಾತಾಡ್ಸಲ್ಲ ಅಂದಮೇಲೆ ನಾವು ಚೆನ್ನಾಗಿದ್ದೀವಿ ಅಂತೇಳಿ ನಿಮ್ಮ ಮೂಗಿನ ನೇರಕ್ಕೆ ನೀವು ಮಾತಾಡ್ಬೋದು. ಹ್ಞೂ, ನಾವು ಹೆಂಗಿದೀವಿ ಅಂತೇಳಿ ಬಕ್ಕೊಂಡು ನೋಡ್ಕೋಬೇಕು. ಹ್ಞೂ, ನಾವು ಹೆಂಗಿದೀವಿ ಅಂತ ಹೇಳಿ ನೋಡ್ಕೊಂಡು ನಮ್ಮ ತಗ್ ನಾವು ಮುಚ್ಕೋಬೇಕು. ಬೇರೆಯವ್ರ ತಗ್ ಯಾಕೆ ಮುಚ್ಚಕ್ಕೆ ಬತ್ತೀಯಾ? ನಿನ್ನ ತಗ್ ನೀನು ಮುಚ್ಕೆ. ಹ್ಞೂ, ಅವಾಗ ಗೊತ್ತಾಗುತ್ತೆ ನೀನು. ಹ್ಞೂ, ಸುಮ್ಮನೆ ಮಾತಾಡೋಕೆ ಬರಬೇಡ, ಬಾಯಿ ಮುಚ್ಕೊಂಡು ಹೋಗ್ತಾ ಇರ್ರಿ. ಆರಾಮ್ದೀಪು ಬಾರೆ ಅದು ಖ್ಯಾತೆ ಮಾಡೋಕ್ಕಾಗಿ ನೀನು ನಿಂತ್ಕೊಂಡೈತಿ ಇಲ್ಲಿ. ಅಲ್ಕ ಅಲ್ಕ ನಾಯಿ ಖ್ಯಾತೆ ಮಾಡೋಕ್ಕಾಗಿ ನೀನು ನಿಂತ್ಕೊಂಡೈತೆ. ಹ್ಞೂ, ಅದ್ರ ತಗೇನು ಮಾತಾಡ್ತೀಯ ಬಾ. ಅದೇ ಮತ್ತೆ. ಹ್ಞೂ, ಬಿಟ್ಟು ಅಳ್ತಾಗೆ ಬಿಟ್ಟು ಆಟ ಆಡಕ್ಕೆ ಹೋಗ್ಬಾರ್ದು. ಹ್ಞೂ, ಬಿಟ್ಟು ಮುಂಡೆವ್ರು ಇವ್ರು. ಬಿಟ್ಟು ಮುಂಡಿರೋ ಬಿಟ್ಟು ಮುಂಡೆವ್ರು ಆಗಿರೋದಕ್ಕೆ ಇಂಥದ್ದು ಮಾಡಿರೋದು. ಓರ್ಸಕ್ಕೆ ಬಂದವ್ರೆ ಈ ಊರಕ್ಕೆ ಬಂದ್ರೂ ಅವ್ರ ಮನೆಗೆ ಬರಲಿಲ್ಲ ಅಂಬತ್ತಾರೆ. ನನಗೆ ಒಟ್ಟ ಉರ್ಸಕ್ಕೆ ಬಂದವ್ರೆ ಬೇವರ್ಸಿ ಮುಂಡೆವ್ರು. ಹ್ಞೂ, ಎಷ್ಟಿರ್ಬೇಕು ಇವರಿಗೆ? ಓ, ನನಗೇನೋ ಭಾಳ ಸಿಟ್ಟು ಬಂದ್ಬಿಡ್ತು, ಅದಕ್ಕೆ ಬಾಯಿಗೆ ಬಂದಂಗೆ ಬೈದ್ಬಿಟ್ಟೆ. ಸುಮ್ಮನಿರ್ಲಿಲ್ಲ ನಾನೇನು. ಹ್ಞೂ, ನೋಡ್ತಾ ಇರಿ, ನೇನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.